ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ kpsc ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಈ kpsc ಅಪ್ಲಿಕೇಶನ್ನ ಈ ವಿಡಿಯೋದಲ್ಲಿ ನೀವು ನೋಡಿಕೊಂಡ್ರೆ ಎಲ್ಲ ಜಾಬಿಗೂ ಕೂಡ ಇದೇ ರೀತಿ ಅಪ್ಲಿಕೇಶನ್ ಹಾಕೋದು ಹೇಗಿರುತ್ತೆ. ಸೊ ಇದನ್ನು ಒಂದು ಸಲ ನೀವು ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಇನ್ನು ಯಾವುದೇ ಯಾವ ಜಾಬ್ ಕರೆದ್ರೂ ಕೂಡ ಸೇಮ್ ಪ್ರೊಸೆಸ್ ಇರುತ್ತೆ. ಒಂದು ಜಾಬಿಗೆ ಒಂದು ಪ್ರೊಸೆಸ್, ಇನ್ನೊಂದು ಜಾಬಿಗೆ ಇನ್ನೊಂದು ಥರ ಪ್ರೊಸೆಸ್ ಇರಲ್ಲ. ಯಾವ ಜಾಬ್ ಕರೆದ್ರೂ ಕೂಡ kpscದಲ್ಲಿ ಇದೇ ರೀತಿ ಅಪ್ಲಿಕೇಶನ್ಗಳನ್ನು ಹಾಕೋದಿರುತ್ತೆ. ಸೊ ಈ ವಿಡಿಯೋ ನೀವು ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು kpscದಲ್ಲಿ ಜಾಬ್ಗಳಿಗೆ. ರೀಸೆಂಟ್ಲಿ ಭೂ ಸರ್ವೇಯರ್ ಕರೆದಿದ್ದಾರೆ ಹಾಗೂ ಇನ್ನಿತರ ಹುದ್ದೆಗಳನ್ನ kpscದಲ್ಲಿ ಕರೆದಿದ್ದಾರೆ. ಸೊ ಆ kpscಯಲ್ಲಿ ಕರೆದಿರೋ ಎಲ್ಲ ಹುದ್ದೆಗಳನ್ನ ಯಾವ ರೀತಿ ನಾವು ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ, ಈ ಒಂದೇ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರೆ ನಿಮ್ಮ ಎಲ್ಲ ಡೌಟು ಕ್ಲಿಯರ್ ಆಗುತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಿದ್ದೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರಿ ಮಾಹಿತಿಗಳನ್ನ, ಉದ್ಯೋಗದ ಮಾಹಿತಿಗಳು ಹಾಗೂ ಸ್ಕಾಲರ್ಶಿಪ್ ಮಾಹಿತಿಗಳು, ಇನ್ನಿತರ ಮಾ ಅಪ್ಲಿಕೇಶನ್ ಹಾಕುವ ಮಾಹಿತಿಗಳನ್ನು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋನ ನೋಡಿ, ಕೊನೆಯಲ್ಲಿ ವೆರಿ ಇಂಪಾರ್ಟೆಂಟ್ ಹೇಳ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಇದು ಯಾವ ರೀತಿ ಅಪ್ಲಿಕೇಶನ್ ಹಾಕೋದನ್ನು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, let's go. Chrome ಮತ್ತು ಯಾವ್ದಾದ್ರು ಬ್ರೌಸರ್ನಲ್ಲಿ kpsc ಅಂತ ಸರ್ಚ್ ಮಾಡಿ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಫಸ್ಟಿಗೆ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ನೀವು ಕೆಳಗಡೆ ಸ್ಲೋ ಆಗಿ ಸ್ಕ್ರೋಲ್ ಮಾಡ್ಕೊಳ್ಬೇಕು. ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದಂಗೆ ನಿಮ್ಗೆ ಇಲ್ಲಿ ಕಾಣುತ್ತೆ ನೋಡಿ, ಕೆಳಗಡೆ ಅಪ್ಲೈ ಆನ್ಲೈನ್ ಫಾರ್ ಇದು ಕಾಣಿಸ್ತಾ ಇದೆ ಅಲ್ಲ, ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಯಾವ್ಯಾವ ಜಾಬ್ ಕರೆದಿದ್ದಾರೆ ಅನ್ನೋದು ನೀವು ಎಲ್ಲ ಬ್ಲಿಂಕ್ ಆಗ್ತಾ ಇರತ್ತಲ್ವಾ, ಯಾವ್ಯಾವ ಜಾಬ್ ಎಲ್ಲ ಕರೆದಿದ್ದಾರೆ ರೀಸೆಂಟ್ಲಿ ಎಲ್ಲ ಗೊತ್ತಾಗುತ್ತೆ. ಲ್ಯಾಂಡ್ ಸರ್ವೇಯರ್ ಎಲ್ಲ ಕರೆದಿದ್ದಾರೆ, ನೀವು ನೋಡ್ಕೊಳ್ಬೋದು. ಸೊ ಇದಕ್ಕಿಂತ ಮುಂಚೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಂಡವ್ರಿಗೆ ಅವಶ್ಯಕತೆ ಇಲ್ಲ. ರಿಜಿಸ್ಟ್ರೇಷನ್ ಮಾಡ್ಕೊಳ್ದೇ ಇರೋರು ಫಸ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಟು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಮತ್ತು ನೀವು ರಿಜಿಸ್ಟ್ರೇಷನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಮೊಬೈಲ್ ನಂಬರ್ ಹಾಕಿ ಅಲ್ಲಿ ವೆರಿಫೈ ಕೊಟ್ಟರೆ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ನೀವು ಆ ಒ ಟಿ ಪಿನ ಹಾಕಿದ ತಕ್ಷಣ ಅಲ್ಲಿ ವೆರಿಫೈ ಆಗಿಬಿಡತ್ತೆ. ವೆರಿಫೈ ಆದ ತಕ್ಷಣ ಇಮೇಲ್ I D ಏನಿರುತ್ತಲ್ಲ, email I ಡಿನ hockey. Email I D ಏನು ವೆರಿಫೈ ಆಗಲ್ಲ, ಒ ಟಿ ಪಿ ಬರಲ್ಲ. ಸೊ ಇಮೇಲ್ I ಡಿನ ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಇಮೇಲ್ I D ಸರಿಯಾಗಿರೋದು email I D ಹಾಕಿ. ಏನಕ್ಕಂದರೆ ಮುಂದೆ ಫ್ಯೂಚರಲ್ಲಿ kpscದಲ್ಲಿ ಯಾವ ಅಪ್ಲಿಕೇಶನ್ ಹಾಕೋದಾದರೂ ಬೇಕಾಗತ್ತೆ. kpscದಲ್ಲಿ ಒನ್ ಟೈಮು ಅಷ್ಟೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿರುತ್ತೆ. ಆಮೇಲೆ ಯಾವ ಜಾಬ್ ಬೇಕಾದರೂ ಯಾವಾಗ ಬೇಕಾದರೂ ಯಾವ ವರ್ಷ ಬೇಕಾದರೂ ಹಾಕ್ಬೋದು. ಸೊ ರಿಜಿಸ್ಟ್ರೇಷನ್ ಮಾಡ್ಕೊಳ್ದಿರೋರು ಫಸ್ಟ್ ರಿಜಿಸ್ಟ್ರೇಷನ್ ಈ ರೀತಿ ಮಾಡ್ಕೊಳ್ಬೇಕು. ಆಮೇಲೆ ಈ ರೀತಿ ನೀವು ಇಮೇಲ್ I D ಎಲ್ಲ ಹಾಕ್ತೀರಾ. ಇಮೇಲ್ ಮೊಬೈಲ್ ನಂಬರ್ ಹಾಕಿ ವೆರಿಫೈ ಮಾಡಿ ಇಮೇಲ್ I D ಇರುತ್ತೆ. ಸೊ ಇಮೇಲ್ I ಡಿನೂ ಕೂಡ ಹಾಕ್ತೀರಾ. ಹಾಕಾದ್ಮೇಲೆ ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಆ ಪಾಸ್ವರ್ಡ್ ಯಾವ ರೀತಿ ಇರಬೇಕಂತ ಅಂದರೆ, ಫಸ್ಟ್ ಆಫ್ ಆಲು ಪಾಸ್ವರ್ಡು ನಿಮ್ಮ ನೇಮು ಇಟ್ಟು ಎಟ್ ಒನ್ ಟು ತ್ರೀ ಇಡ್ಬೋದು. ಈ example Pradeep at one two three ಈ ರೀತಿ ಏನಾದರೂ ಒನ್ ಟೂ ತ್ರೀ ಇಡಬೇಕು, ಅಥವಾ ಏನಾದರೂ ಒಂದು ಪಾಸ್ವರ್ಡ್ ನಿಮ್ಗೆ ನೆನಪಿರೋದು ಇಟ್ಟು ಅದನ್ನು ಕ್ಯಾಪ್ಚರ್ ಕೋಡು ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಟ ತಕ್ಷಣ ಒಂದು ಮೊಬೈಲ್ಗೆ I D ಬರುತ್ತೆ. ಸೊ I D ಬಂದು ಬಂದ ತಕ್ಷಣ ಏನಿಲ್ಲ, ಮತ್ತೆ ಬ್ಯಾಕ್ ಬರಬೇಕಾಗತ್ತೆ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣ I D ಬರುತ್ತೆ. I D ಬಂದ ತಕ್ಷಣ ಐ ಡಿನ ನೀವು ನೋಟ್ ಮಾಡ್ಕೊಳ್ಳಿ, ಫೋನಿಗೆ ಬರುತ್ತೆ. ಅದಾದಮೇಲೆ ಮತ್ತೆ ಅಪ್ಲಿಕೇಶನ್ನಿಗೆ ಫಸ್ಟಿಗೆ ಹಂಗೆ ಹೋಗಿದ್ವಲ್ಲ ಅದೇ ರೀತಿ ಬ್ಯಾಕ್ ಬನ್ನಿ. ನೀವು ಬ್ಯಾಕ್ ಬಂದ ತಕ್ಷಣ ಇಲ್ಲಿ ಬ್ಯಾಕ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬ್ಯಾಕ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಬರುತ್ತೆ. ಆಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣಿಸುತ್ತೆ ನೋಡಿ. ಫಸ್ಟಿಗೆ ನಾವು ಬಂದ್ವಲ್ವ ಅದೇ ಥರ ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ಇವಾಗ ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಲ್ವ ಆ ಫೋನ್ ನಂಬರ್ ಅಥವಾ ಜಿಮೇಲ್ I ಡಿನ ಇಲ್ಲಿ ಎಂಟ್ರಿ ಮಾಡಿ. ಸೊ ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಜಿಮೇಲ್ I D ಅಥವಾ ಫೋನ್ ನಂಬರ್ ಸರಿಯಾಗಿರೋದನ್ನ ಎಂಟ್ರಿ ಮಾಡಿ. ಪಾಸ್ವರ್ಡ್ ಇರೋ ಕಡೆ ಇವಾಗ ಪಾಸ್ವರ್ಡ್ ನೀವು ಕ ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ವ ಆ ಪಾಸ್ವರ್ಡ್ನೇ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಮತ್ತು ಬೇರೆ ಯಾವುದನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಆ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಕೊಟ್ಟರೆ ಮಾತ್ರ ಲಾಗಿನ್ ಆಗೋದು, ಇಲ್ಲಾಂದರೆ ಆಗಲ್ಲ. ಅದನ್ನು ಹಾಕಿಬಿಟ್ಟು ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆ ನೋಡಿ, ಈ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟ್ರಿ ಮಾಡಿ. ಸೊ ನೋಡಿಕೊಂಡು ಸರಿಯಾಗಿ ಎಂಟ್ರಿ ಮಾಡಿ. ಸೈನ್ ಇನ್ ಆಪ್ಷನ್ ಇದೆ ಕೆಳಗಡೆ, ಆ ಸೈನ್ ಇನ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ನೀವು ಸೈನ್ ಇನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಏನಿಲ್ಲ, ಸಿಂಪಲ್, ಅಲ್ಲಿ ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೋ ಅನ್ನೋ ಆಪ್ಷನ್ ಕೆಳಗಡೆ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇದಕ್ಕೆ ಓಕೆ ಅಂತ ಕೊಡಿ. ಇಲ್ಲಿ ನೋಡ್ಕೊಳ್ಬೋದು ಎಲ್ಲ ಜಾಬಿಗೆ ಕರೆದಿದ್ದಾರೆ, ಯಾವ್ಯಾವ ಜಾಬಿಗೆ ಕರೆದಿದ್ದಾರೆ ಅದ್ರ ಪಿ ಡಿ ಎಫನ್ನು ಓಪನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ನೀವು ಓದ್ಕೊಳ್ಬೋದು. ಸೊ ಇಲ್ಲಿ ನೋಡಿ, ಈ ಭೂಕನ್ನ ಭೂಕ ಅಂದರೆ ಭೂಮಾಪಕರು, ಈ ಲ್ಯಾಂಡ್ ಸರ್ವೇರ್ದೆಲ್ಲ ಕರೆದಿದ್ದಾರೆ. ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಅದಕ್ಕಿಂತ ಮುಂಚೆ ಫಸ್ಟಿಗೆ ಇಲ್ಲಿ ಕಾಣಿಸ್ತಿದೆ ನೋಡಿ, ರಿಜಿಸ್ಟ್ರೇಷನ್, ಅರ್ಜಿದಾರರ ನೋಂದಾವಣೆ ವಿವರ. ಈ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಆಮೇಲೆ ಅಪ್ಲೈ ಮಾಡೋದಾಗಿರುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳದೆ ಅಪ್ಲೈ ಮಾಡಲಿಕ್ಕಾಗಲ್ಲ. ಇನ್ ಕೇಸ್ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಕಾಣಿಸುತ್ತೆ. ಸೊ ಕ್ಲೋಸ್ ಮಾಡಿ ಫಸ್ಟ್ ಇಲ್ಲಿ ರಿಜಿಸ್ಟ್ರೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಬೋರ್ಡ್ ಟೈಪ್ ಅಂತ ಬರುತ್ತೆ. ಬೋರ್ಡ್ ಟೈಪ್ ಕರ್ನಾಟಕ ಇರುತ್ತೆ ಅಲ್ವಾ ನಮ್ಮದು. ಸೊ ಕರ್ನಾಟಕ ಅಂದರೆ ಎಸ್ ಎಸ್ ಎಲ್ ಸಿ ಅಂತ ಕ ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. S S L T tenth ಮೇಲೆ ಕಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಇದೆ ನೋಡಿ, S S L C passed ಅದು ಟೂ ತೌಸಂಡ್ ತ್ರೀ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಟೂ ತೌಸಂಡ್ ತ್ರೀ ನಂತರ ಪಾಸ್ ಆಗಿದ್ದವ್ರು ಇದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗೆ ಬಂದು ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ ಅಲ್ವಾ, ಆ S S L C marks card open ಮಾಡಿ. S S L C marks card open ಮಾಡಿದ್ರೆ ಅದರಲ್ಲಿ ನಿಮಗೆ ರಿಜಿಸ್ಟ್ರೇಷನು I D ಕಂಡು ಬರುತ್ತೆ. ಆ ರಿಜಿಸ್ಟ್ರೇಷನ್ I ಡಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸರಿಯಾಗಿ ನೋಡಿಕೊಂಡು ರಿಜಿಸ್ಟ್ರೇಷನ್ I ಡಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡೋ ತಕ್ಷಣ ಅದ್ರ ಪಕ್ಕದಲ್ಲೇ ಇಲ್ಲಿ ನೋಡಿ ಈ get I D get data ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಆಟೋಮೆಟಿಕ್ಲಿ ನಿಮ್ಮ ನೇಮು ಎಲ್ಲ ಟೋಟಲ್ ಏನಿದೆ ಎಲ್ಲ S S L C marks ಕಾರ್ಡಲ್ಲಿ ಡೇಟ್ ಆಫ್ ಬರ್ತು ಎಲ್ಲ ಇಲ್ಲಿ ಫೆಚ್ ಆಗಿರುತ್ತೆ ಡಾಟಾ. ಅದಾದ ತಕ್ಷಣ ಎಲ್ಲ ನೀವು ನೋಡ್ಕೊಳ್ಬೋದು. ಎಕ್ಸಾಂಪಲ್ ಇನ್ನೊಂದು ನಂಬರ್ ಕೊಡೋದಿದ್ರು ನೀವು ಇಲ್ಲಿ ಕೆಳಗಡೆ ಕೇಳಿದೆ ನೋಡಿ, ಇಮೇಲ್ I D ನಂಬರೆಲ್ಲ ಕೆಳಗಡೆ ಕೇಳಿರುತ್ತೆ, ನೀವು ಕೊಡ್ಬೋದು ಕೊಡದೇನೆ ಇರ್ಬೋದು. ಅದನ್ನು ಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿ.
ಸೊ ನೀವು ಕೆಳ ಇಲ್ಲಿ ಎಕ್ಸಾಮ್ ನಾನು ಎಕ್ಸ್ಟ್ರಾ ಒಂದು ನಂಬರ್ ಇದೆ ನನ್ನ ಹತ್ರ, ಸೊ ಇನ್ನೊಂದು ನಂಬರ್ ಹಾಕ್ತೀನಿ. ಅದೇ ರೀತಿ ಇದನ್ನೆಲ್ಲ ಸರಿ ಇದೆ ಅಂತ ನೋಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ನ್ಯಾಷ್ನಾಲಿಟಿ ಕೇಳುತ್ತೆ, ನಮ್ಮ ನ್ಯಾಷ್ನಾಲಿಟಿ ಗೊತ್ತು ಅಲ್ವಾ, ಮತ್ತೇನು ಹೇಳೋದು ಬೇಡ, ಇಂಡಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಆಧಾರ್ ಕಾರ್ಡ್ ಯಾವ ಟೈಪ್ ಹೇಳುತ್ತೆ, ಆಧಾರ್ ಟೈಪ್ ಅಂತ ಕೊಟ್ಟು ಆಧಾರ್ ಕಾರ್ಡ್ ಅಂತ ಕೊಟ್ಟು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆಧಾರ್ ಸಂಖ್ಯೆ ಹಾಕಬೇಕಾಗಿರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆನ ನೋಡ್ಕೊಳ್ಳಿ, ಟ್ವೆಲ್ ಡಿಜಿಟ್ ಆಧಾರ್ ಸಂಖ್ಯೆ ಇರುತ್ತೆ. ಮತ್ತು ಫೋನ್ ನಂಬರ್ ಹಾಕಿ ಈಕಿರ ಫೋನ್ ನಂಬರ್ ಹಾಕಿದ್ರೆ ಏನು ಇದು ಅಪ್ಲಿಕೇಶನ್ ಕಂಟಿನ್ಯೂ ಆಗಲ್ಲ. ಆ ಹನ್ನೆರಡು ಡಿಜಿಟ್ ನಂಬರ್ ಏನಿದೆ ಅಲ್ವಾ, ಆ ಹನ್ನೆರಡು ಡಿಜಿ ಡಿಜಿಟ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡಿ ಒ ಟಿ ಪಿ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ಎಸ್ ಎಮ್ ಎಸ್ ಮೂಲಕ. ಅದನ್ನು ಕೆಳಗಡೆ ಸ್ಕ್ರೋಲ್ ಮಾಡಿ ಅಲ್ಲಿ ಜಾಗ ಇರುತ್ತೆ, ಒ ಟಿ ಪಿನ ಎಂಟ್ರಿ ಮಾಡಬೇಕು. ಸೊ ಆ ಒ ಟಿ ಪಿನ ಎಂಟ್ರಿ ಮಾಡಿ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಕಾಣ್ತಿದೆ ನೋಡಿ. ನೀವು ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಟೋಟಲ್ಸ್ ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸ್ ಎಲ್ಲ ಡಾಟಾ ಎಲ್ಲ ಫೆಚ್ ಆಗಿ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಫೋಟೋ ಕೂಡ ಬಂದಿರತ್ತೆ. ನೀವು ನೋಡ್ಕೊಳ್ಬೋದು. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡಿ ಆಧಾರ್ ಕಾರ್ಡ್ ಫೋಟೋ ಎಲ್ಲ ಬಂದಿರತ್ತೆ. ಸೊ ಅದಾದಮೇಲೆ ಅಲ್ಲೇ ಮೇಲ್ಗಡೆ ಕಾಣಿಸುತ್ತೆ ನೋಡಿ, ಫೋಟೋ ಮೇಲ್ಗಡೆ ಇನ್ನೊಂದು ಫೋಟೋ ಅಪ್ಲೋಡ್ ಅಂದರೆ ಈಗ ನಾವೊಂದು ಫೋಟೋ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಐದು ಐವತ್ತು ಕೆ ಬಿಯಿಂದ ಎರಡುನೂರು ಕೆ ಬಿ ಒಳಗೆ ಒಂದು ಫೋಟೋ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು. ಸೊ ಈ ಕೆ ಬಿಗಳನ್ನ ಸರಿಯಾಗಿ ನೋಡ್ಕೊಳ್ಳಿ. Less than fifty K B ಆದರೂ ಕೂಡ ಅಪ್ಲೋಡ್ ಆಗಲ್ಲ. ಐವತ್ತು ಕೆ ಬಿ ಮೇಲೆ ಸ್ಕ್ಯಾನ್ ಮಾಡ್ಕೊಳ್ಳಿ, ಎರಡುನೂರು ಕೆ ಬಿ ಒಳಗಿರಲಿ ಫೋಟೋ. ಫೋಟೋ ಅಪ್ಲೋಡ್ ಆಯಿತು. ಆಮೇಲೆ ಸೈನು ಕೂಡ ಸೇಮು, ಐವತ್ತು ಕೆ ಬಿ ಮೇಲ್ಗಡೆ ಇರಬೇಕು, ಎಪ್ಪತ್ತು ಕೆ ಬಿ ಒಳಗಡೆ ಇರಬೇಕು. ಸೊ ಈ ರೀತಿ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಿದ್ವಿ. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇಲ್ಲಿ ನಮ್ಮದು ಏನು ಕೇಳತ್ತೆ ಅಂದರೆ ಸ್ಟೇಟ್ ಕೇಳತ್ತೆ. ನಮ್ಮ ಸ್ಟೇಟು ಕರ್ನಾಟಕ ಅಲ್ವಾ, ಸೊ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಡಿಸ್ಟಿಕ್ ಕೇಳತ್ತೆ, ನಿಮ್ಮ ಡಿಸ್ಟಿಕ್ ಯಾವ್ದ್ಯಾವ್ದು ಇದೆ ಅಲ್ವಾ ಆ ಡಿಸ್ಟಿಕ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಯಾವ್ದು ಬರುತ್ತೆ ನಿಮ್ಮ ಡಿಸ್ಟಿಕ್ದಲ್ಲಿ, ನೀವು ಯಾವ ತಾಲೂಕದಲ್ಲಿ ಇದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆ ನೋಡಿ, ನಿಮ್ಮ ಊರ ಅಡ್ರೆಸ್ಗಳನ್ನು ಆಧಾರ್ ಕಾರ್ಡಲ್ಲಿ ನೋಡ್ಕೊಳ್ಳಿ. ಸೊ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ಅಡ್ರೆಸ್ನ ಟೈಪ್ ಮಾಡಿ. ಏನಕ್ಕಂದರೆ ಇದು ಕೆ ಪಿ ಎಸ್ ಸಿದಾಗಿರುತ್ತೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ದು. ಇದರಲ್ಲಿ ರಾಂಗ್ ಎಲ್ಲ ಹಾಕೋಂಗಿಲ್ಲ. So K P S C select ಮಾಡ್ಕೊಳ್ಳಿ. ಅದಾದಮೇಲೆ ಸರಿಯಾಗಿ ನಿಮ್ಮ ತಾಲೂಕು ಗೀಲೂಕು ಮತ್ತು ಪಿನ್ ಕೋಡ್ನ ಎಲ್ಲ ನೋಡ್ಕೊಳ್ಳಿ. ಎನಿ ಕಂಡೀಷನ್ ಇದರಲ್ಲಿ ಮಿಸ್ಟೇಕ್ ಮಾಡೋಂಗಿಲ್ಲ. ಸೊ ಇದನ್ನು ನೀವು ಸರಿಯಾಗಿ ನೋಡ್ಕೊಳ್ಬೇಕು, ಮೇನ್ ಪಾಯಿಂಟ್ ಇದೇ ಆಗಿರುತ್ತೆ. ಇದನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಪಿನ್ ಕೋಡ್ನ ಹಾಕ್ಕೊಳ್ಳಿ. ಪಿನ್ ಕೋಡ್ ಹಾಕ್ಕೊಂಡು ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಇದು ಮೇನ್ ಏನಂತಂದರೆ ಇದು ಹಾಕಿದ್ರೂ ನಡೀತೆ, ಹಾಕಲಿಲ್ಲ ಅಂದರೂ ನಡೀತೆ. ದೇಹದಾರ್ಢ್ಯತೆ ಅಂದರೆ ಫಿಸಿಕಲ್ ಫಿಟ್ನೆಸ್ಸು, ನಿಮ್ಮ ಹೈಟು, ವೇಟು, ಆಮೇಲೆ ಚ ಚೆಸ್ಟು, I ಇದೆಲ್ಲ ಕೇಳುತ್ತೆ. ನೀವು ಹಾಕಿದ್ರೂ ನಡೆಯುತ್ತೆ, ಹಾಕಿಲ್ಲ ಅಂದರೂ ನಡೆಯುತ್ತೆ. ಇಲ್ಲೇ ಆಲ್ಮೋಸ್ಟ್ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಇದೇನು ಕಂಪಲ್ಸರಿ ಇಲ್ಲ. ಆದರೂ ಕೂಡ ನನಗೆ ಕೆಲವೊಂದು ಗೊತ್ತಿರೋ ಇನ್ಫಾರ್ಮೇಷನ್ ನಾನು ಹಾಕ್ತೀನಿ. ನನ್ನ ಹೈಟನ್ನು ಹಾಕ್ತೀನಿ, ನಾನು ವೇಟ್ ಎಷ್ಟಿದೆ ಹಾಕ್ತೀನಿ, ಆಮೇಲೆ ಚೆಸ್ಟು ಎಷ್ಟಿದೆ ಅನ್ನೋದನ್ನ ಕೂಡ ನಾನು ಇದರಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ಇದೇನು ಕಂಪಲ್ಸರಿ ಅಂತ ಏನು ಕೊಟ್ಟಿಲ್ಲ, ಮ್ಯಾಂಡೇಟರಿ ಅಂತ. ನೀವು ಹಾಕಿದ್ರೂ ನಡೆಯುತ್ತೆ, ಹಾಕಿಲ್ಲ ಅಂದರೂ ನಡೆಯುತ್ತೆ. ಎಷ್ಟೋ ಜನ ಇದಕ್ಕೆ ಕನ್ಫ್ಯೂಸ್ ಆಗಿ ಏನಂತ ಗೊತ್ತಾಗದೆ ಗೊಂದಲ ಆಗ್ತೀರಾ. ಆ ರೀತಿ ಏನು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈ ದೂರದೃಷ್ಟಿ ಏನೇನೋ ಕೇಳಿದೆ, ಇದೆಲ್ಲ ನಮ್ಗೆ ಗೊತ್ತಿಲ್ಲ. ಅದೇ ರೀತಿ ನಮ್ಮ ಕಡೆ ಸರ್ಟಿಫಿಕೇಟು ಇಲ್ಲ, ಸೊ ಬಿಟ್ಬಿಡಿ, ಅದನ್ನ ಸ್ಕಿಪ್ ಮಾಡಿ. ಆಮೇಲೆ ಇದು ಕೇಳತ್ತೆ, ಹಿಂದಿನ ವರ್ಷ ಏನಾದ್ರು ನೀವು K P S C exam ಬರ್ದಿದ್ದೀರಾ, ಬರ್ದವರು ಎಸ್ ಕೊಡಿ. ಎಸ್ ಕೊಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್, ನೀವು ಹೋದ ವರ್ಷ ಬರ್ದಿರೋ ರಿಜಿ ಎಕ್ಸಾಮಿಂದು ರಿಜಿಸ್ಟ್ರೇಷನ್ ನಂಬರೆಲ್ಲ ಹಾಕಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಗೊತ್ತಿದ್ದವ್ರು ಮಾತ್ರ ಎಸ್ ಹಾಕಿ, ಇಲ್ಲಾಂದರೆ ಬರಲಿಲ್ಲ ಅಂದರೆ ನೋ ಹಾಕ್ಬಿಡಿ. ಅದೇ ರೀತಿ ಸ್ಕ್ರೋಲ್ ಮಾಡಿ ಕೆಳಗೆ ಇರೋದಕ್ಕೂ ನೋ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸೇವ್ ಮಾಡಿ. ಸೇವ್ ಮಾಡ್ಕೊಂಡಾದ ತಕ್ಷಣ ನೆಕ್ಸ್ಟ್ ಮತ್ತೆ ಸೇವ್ ಆಯಿತು. ಇವಾಗ ಓಕೆ ಮಾಡಿ. ಓಕೆ ಮಾಡಿದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ ಸೇವ್ ಆಗಿದೆ. ಇವಾಗ ನಮ್ಮ ಡೀಟೇಲ್ಸ್ ಎಲ್ಲ ಸೇವ್ ಆಗಿದೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಾದ್ಮೇಲೆ ನೆಕ್ಸ್ಟ್ ಬಟನ್ ಕಾಣುತ್ತೆ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ವಿದ್ಯಾರ್ಹತೆ ಓಪನ್ ಆಗುತ್ತೆ. ಈಗ ಎಸ್ ಎಸ್ ಎಲ್ ಸಿದು ವಿದ್ಯಾರ್ಹತೆ ಅಲ್ ಈಗ ಬಂದಿದೆ. ಇದಕ್ಕೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಹತೆಗೆ ನಮ್ಮ ರಾಜ್ಯ ಎಲ್ಲ ಕೇಳುತ್ತೆ, ಕರ್ನಾಟಕ ಹಾಕಿ. ಕರ್ನಾಟಕ ಆದಮೇಲೆ ಇಲ್ಲಿ ಏನಂತಂದರೆ ಇದು ಮಾರ್ಕ್ಸ್ ಯಾವ ರೀತಿ C P C G P ನಾವು ಮಾರ್ಕ್ಸ್ ಅಂತ ಕೇಳಿದ್ರೆ ಮಾರ್ಕ್ಸ್ ಸೆಲೆಕ್ಟ್ ಮಾಡ್ಕೊಳ್ರಿ. ಫಲಿತಾಂಶ ಪಾಸ್ ಅಂತ ತಗೊಳ್ರಿ. ಮತ್ತು ಇಲ್ಲಿ ಎಲ್ಲ ಆಟೋಮೆಟಿಕ್ಲಿ ತಾನೇ ತೊಗೊಂಡಿರತ್ತೆ ಎಲ್ಲ ಪರ್ಸೆಂಟೇಜು. ಆಮೇಲೆ ಇದನ್ನು ಕೂಡ S L C marks card P D ಎಫ್ನಲ್ಲಿ scan ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದಾದಮೇಲೆ ಮತ್ತೆ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಆದರೆ ಇದೇ ರೀತಿ ಇಲ್ಲಿ ಸೇವ್ ಮಾಡಿ ಮತ್ತು ಹೈಯೆಸ್ಟ್ ಕ್ವಾಲಿಫಿಕೇಷನ್ಗಳನ್ನು ಸೆಕೆಂಡ್ ಪಿ ಯು ಸಿ ಡಿಗ್ರಿದು ಕೂಡ ಇಲ್ಲಿ ಇದರಲ್ಲೇ ಆ್ಯಡ್ ಮಾಡ್ಕೊಳ್ಳೋದಿರತ್ತೆ. ವಿದ್ಯಾರ್ಹತೆ ಇದ್ದಲ್ಲಿ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಇಲ್ಲಿ ಮೇಲ್ಗಡೆ ಅದೇ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಆ್ಯಡ್ ಮಾಡ್ತಾ ಹೋಗೋದು. ಸೊ ಸೇವ್ ಮಾಡಿ ನೆಕ್ಸ್ಟಿಗೆ ಹೋಗ್ತೀನಿ ನಾನು. ನೆಕ್ಸ್ಟಿಗೆ ಹೋದ್ಮೇಲೆ ಇಲ್ಲಿ ಮೀಸಲಾತಿ ವಿವರಗಳನ್ನು ಕೇಳ್ತದೆ. ಅಂದರೆ ನೀವು ಕ್ಲೈಮ್ ಮಾಡ್ತೀರಾ ನಿಮ್ಮದು ಕಾಸ್ಟ್ ಸರ್ಟಿಫಿಕೇಟ್ನ ಅಂತ, ಎಸ್ ಕೊಡಿ. ಎಸ್ ಕೊಟ್ಟ ಮೇಲೆ ಅಲ್ಲಿ ಮ್ಯಾನ್ಯುವಲ್ ಎಂಟ್ರಿ ಮಾಡ್ತೀರಾ ಅಥವಾ ಕಂಪ್ಯೂಟ್ರ್ ಪ್ರಕಾರ ಅಂತನಾ. ಮ್ಯಾನ್ಯುವಲ್ ಅಂದರೆ ಕೈಯಿಂದನೇ ಎಂಟ್ರಿ ಮಾಡೋದಿರುತ್ತೆ, ನೀವೇ ಎಂಟ್ರಿ ಮಾಡೋದು. ಇಲ್ಲ ಸಿಸ್ಟಮ್ ಪ್ರಕಾರ ಅಂದರೆ ಆರ್ ಡಿ ನಂಬರ್ ಎಂಟ್ರಿ ಮಾಡಿ ಗೆಟ್ ಡಾಟಾ ಕೊಟ್ಟರೆ ಆಟೋಮೆಟಿಕ್ಲಿ ನಿಮ್ಮ ಜಾತಿ, ಆಮೇಲೆ ಇನ್ಕಮ್ಸ್ ಇನ್ಕಮ್ ಎಷ್ಟಿದೆ, ಮತ್ತು ಎಲ್ಲ ಪ್ರತಿಯೊಂದು ಕೂಡ ಅದರಲ್ಲಿ ಆಟೋಮೆಟಿಕ್ಲಿ ಬಂದುಬಿಡುತ್ತೆ ಗೆಟ್ ಡಾಟಾ ಕೊಟ್ಟರೆ. ಸೊ ನೀವು ಕಂಪ್ಯೂಟ್ರದೇ ಕೊಟ್ಬಿಡಿ, ಆರ್ ಡಿ ನಂಬರ್ ಹಾಕ್ಬಿಟ್ಟು ಮ್ಯಾನ್ಯುವಲ್ ಕೊಡಬೇಡಿ. ಮ್ಯಾನ್ಯುವಲ್ ಕೊಟ್ಟರೆ ಟೈಪ್ ಮಾಡ್ತಾ ಕೂತ್ಕೊಳ್ಬೇಕಾಗತ್ತೆ. ಸೊ ಆರ್ ಡಿ ನಂಬರ್ ಹಾಕಿ ಗೆಟ್ ಡಾಟಾ ಕೊಟ್ಟ ತಕ್ಷಣ ನೋಡಿ ಈ ರೀತಿ ಎಲ್ಲ ಡೀಟೇಲ್ಸ್ ಬಂತು. ಸೊ ಬಂದ ತಕ್ಷಣ ಇದನ್ನು ಕೂಡ ನೀವು ಪಿ ಡಿ ಎಫಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇದನ್ನು ಪಿ ಡಿ ಎಫಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಾಗಿರುತ್ತೆ. ನೀವು ಇದನ್ನು ಕೂಡ ಪಿ ಡಿ ಎಫಲ್ಲೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಪಿ ಡಿ ಎಫಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಇದನ್ನು ಕೂಡ ಅಪ್ಲೋಡ್ ಮಾಡಿ. ಇನ್ನೊಂದೇನಂತಂದ್ರೆ ಫ್ರೆಂಡ್ಸ್, ಇವಾಗ ನಾನು ಟೆಂತ್ ಡೀಟೇಲ್ಸು ಸೆಕೆಂಡ್ ವಿದ್ಯಾರ್ಹತೆ ಇದ್ದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಲ್ವ, ಅದೇ ರೀತಿ ನಿಮ್ಮದು second P U C degree ಮತ್ತು ಡಿಪ್ಲೊಮಾ ಏನು ಕಂಪ್ಲೀಟ್ ಆಗಿದೆ ಅಲ್ಲೇ ಮತ್ತೆ ಆ್ಯಡ್ ಮಾಡ್ತಾನೆ ಹೋಗ್ಬೋದು. ಫಸ್ಟ್ ಅಲ್ಲಿ ಸರಿಯಾಗಿ ಆ್ಯಡ್ ಮಾಡಿದ್ರೆ ಅಪ್ಲಿಕೇಶನ್ಗಳನ್ನು ಮುಂದೆ ಹಾಕ್ಬೋದು. ಇಲ್ಲಾಂದರೆ ನೀವು ಟೆಂತ್ ಅಷ್ಟೇ ಮಾಡಿ ಬಿಡೋ ಹಂಗಿಲ್ಲ, ಅಲ್ಲೆಲ್ಲನೂ ಏನು ಹೈಯೆಸ್ಟ್ ಕ್ವಾಲಿಫಿಕೇಷನ್ ಅದೇ ಅಪ್ಲೋಡ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ಇವಾಗ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಾದ್ಮೇಲೆ ಇಲ್ಲಿ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಕೇಳ್ತದೆ, ನೋ ಕೊಡಿ. ಅದೇ ರೀತಿ ಅಂಗವಿಕಲರು ಕೇಳ್ತದೆ, ನೋ ಕೊಡಿ. ನೀವು ಗ್ರಾಮೀಣ ಅಭ್ಯರ್ಥಿ ಅಂತ ಕೋ ಕೇಳುತ್ತೆ, ಎಸ್ ಕೊಟ್ಟರೆ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡೋದಿರುತ್ತೆ ಗ್ರಾಮೀಣ ಅಭ್ಯರ್ಥಿದು.
ಇಲ್ಲಾಂದರೆ ಅವಶ್ಯಕತೆ ನೋ ಅಂತ ಕೊಡಿ. ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ ಇಲ್ಲ ಅಂದರೆ ನನ್ನ ಹತ್ರ ಇಲ್ಲ, ಸೊ ನಾನು ನೋ ಅಂತ ಕೊಡ್ತೀನಿ. ಆಮೇಲೆ ನೆಕ್ಸ್ಟು ನೀವು ಯೋಜನಾ ನಿರಾಶ್ರಿತರ ಕೇಳುತ್ತೆ, ನಾನು ನೋನ್ ನೋ ಕೊಡ್ತೀನಿ ಅದನ್ನು. ಆಮೇಲೆ ನೆಕ್ಸ್ಟು ಕನ್ನಡ ಮಾಧ್ಯಮ ಸ ಕೇಳುತ್ತೆ. ಹೌದು, ನಾನು ಕನ್ನಡ ಮಾಧ್ಯಮ ಎಸ್ ಕೊಟ್ಟು ನನ್ನ ಹತ್ರ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇದೆ. ಸೊ ನಾನು ಅದನ್ನು ಪಿ ಡಿ ಎಫ್ ಮಾಡಿ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಕಡೆಯೂ ಇದ್ದರೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟು ನೀವು ಕೂಡ ಅದನ್ನು ಅಪ್ಲೋಡ್ ಮಾಡ್ಕೊಳ್ಬೋದು. ತುಂಬ ಈಸಿ ಆಗಿರತ್ತೆ, ಏನಿದೇನು ಜಾಸ್ತಿ ಟಫ್ ಇರಲ್ಲ ಫ್ರೆಂಡ್ಸ್. ಸ್ಕ್ಯಾನ್ ಮಾಡ್ಕೊಳ್ಳೋದು, ಅಪ್ಲೋಡ್ ಮಾಡೋದು. ಆಮೇಲೆ ಎಚ್ ಕೆ ಕೇಳತ್ತೆ, ನೀವು ಹೈದ್ರಾಬಾದ್ ಕರ್ನಾಟಕ ಆದರೆ ಎಸ್ ಕೊಟ್ಟು ಅದನ್ನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ, ಇಲ್ಲಾಂದರೆ ನೋ ಕೊಡಿ. ವಯೋಮಿತಿ ಸಡಿಲಿಕೆ ಕೇಳುತ್ತೆ, ಎಸ್ ಅಂತ ಕೊಟ್ಟೋದು ಕೊಡಬೇಡಿ, ಅದನ್ನು ನೋ ಅಂತಲೇ ಕೊಡಿ. ಏನಕ್ಕಂದ್ರೆ ಅದೆಲ್ಲ ಗೌರ್ಮೆಂಟ್ ಜಾಬ್ ಎಂಪ್ಲಾಯ್ಸ್ಗಾಗಿರುತ್ತೆ. ನೀವು ಸರ್ಕಾರಿ ನೌಕರರೇ ಅಂತ ಕೇಳುತ್ತೆ. ಇಲ್ಲಿ ನೋಡಿ, ಇದು ಗೌರ್ಮೆಂಟ್ ಜಾಬ್ ಅವ್ರಿಗಾಗಿರುತ್ತೆ. ಸೊ ಇಲ್ಲಿ ಎಸ್ ಏನು ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಇವರಿಗೆ ಸಪ್ರೇಟ್ ಆಗಿರುತ್ತೆ. ಆಮೇಲೆ ಇಲ್ಲಿ ಸರ್ಕಾರಿ ನೌಕರರು ಕೇಳುತ್ತೆ, ಎಸ್ ಇದ್ದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ. ನೀವು ವಿಕಲಚೇತನರು ಕೇಳುತ್ತೆ, ಅದನ್ನು ಎಸ್ ಇದ್ದರೆ ಎಸ್ ಕೊಡಿ, ನೋ ಅಂತ ಕೊಡಿ. ಆಮೇಲೆ ಇದನ್ನು ಕೂಡ ಸೇವ್ ಮಾಡ್ಕೊಳ್ಳಿ, ಸೇವ್ ಆಗತ್ತೆ. ಸೊ ಸ್ವಲ್ಪ ಸೇವ್ ಆದ ತಕ್ಷಣ ಇಲ್ಲಿ ನೋಡಿ, ಸೇವ್ ಆದ ತಕ್ಷಣ ಓಕೆ ಕೊಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಕೊಡಿ. ನೆಕ್ಸ್ಟ್ ಪೇಜ್ ಕೊಟ್ಟ ತಕ್ಷಣ ಕೆಲಸದ ಅನುಭವ ಕೇಳುತ್ತೆ, ಎಕ್ಸ್ಪೀರಿಯನ್ಸ್ ಇದೇನಂತ. ನಂದಿಲ್ಲ, ಸೊ ನೋ ಅಂತ ಕೊಡ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಆಮೇಲೆ ಇದನ್ನ ಎರಡೂ ಕೂಡ ಕ್ರಿಮಿನಲ್ ಒಳಗಾಗಿದ್ದೀರಾ, ಡಿಬಾರ್ ಆಗಿದ್ದೀರಾ ಎಕ್ಸಾಮಲ್ಲಿ ಎಲ್ಲ ಕೇಳುತ್ತೆ. ಇದೆರಡನ್ನೂ ಕೂಡ ಎನಿ ಕಂಡೀಷನ್ ನೋ ಅಂತಲೇ ಕೊಡಿ, ಎಸ್ ಅಂತ ಯಾವುದೋ ಕಾರಣ ಕೊಡ್ಲಿಕ್ಕೆ ಹೋಗಬೇಡಿ. ಇನ್ ಕೇಸ್ ಡಿಬಾರ್ ಗಿಬಾರ್ ಆಗಿದ್ದರೆ, ಏನಾದ್ರು ಕ್ರಿಮಿನಲ್ ಇದ್ದರೆ ಇದನ್ನು ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ನೋ ಇರುತ್ತೆ, ಸೊ ನೋ ಕೊಡಿ. <clears throat> No ಕೊಟ್ಟು ಸೇವ್ ಅಂತ ಇರುತ್ತೆ, ಸೇವ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮಾಡಿ. ಅದೇ ಥರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಇದು ಫೈನಲ್ ಆಗಿರುತ್ತೆ. ಸೊ ನೀವು ಏನಾದರೂ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಯಾವ್ದಾದ್ರು ಕನ್ನಡ ಭಾಷೆ ಎಕ್ಸಾಮ್ಗೆ ಅಟೆಂಡ್ ಆಗಿದ್ದೀರಾ ಕೆ ಪಿ ಎಸ್ ಸಿದಲ್ಲ ಅಂತ ಕೇಳುತ್ತೆ. ಎಸ್ ಇದ್ರವ್ರು ಎಸ್ ಕೊಡಿ. ಎಸ್ ಕೊಟ್ಟರೆ ಯಾವುದು ಎಕ್ಸಾಮು ಏನು ಎಲ್ಲ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕಾಗಿರುತ್ತೆ. ಸೊ ನಾನು ಅಟೆಂಡ್ ಮಾಡಿಲ್ಲ, ಅದಕ್ಕೆ ನೋ ಅಂತ ಕೊಡ್ತೀನಿ. ನೋ ಅಂತ ಕೊಟ್ಟು ಎಸ್ ಕೊಟ್ಟವ್ರಿಗೆ ಇಲ್ಲಿ ನೋಡಿ, ಅದೆಲ್ಲ ಡಾಕ್ಯುಮೆಂಟ್ಸ್ ಕೂಡ ಅಪ್ಲೋಡ್ ಮಾಡೋದಿರುತ್ತೆ ಯಾವ ಎಕ್ಸಾಮಿಂದೆಲ್ಲ. ನೋ ಅಂತ ಕೊಡಿ. ನೋ ಅಂತ ಕೊಟ್ಟ ತಕ್ಷಣ ಸೇವ್ ಕೊಡಿ. ಇದನ್ನು ಕೂಡ ಸೇವ್ ಅಂತ ಕೊಟ್ಟ ತಕ್ಷಣ ಲಾಸ್ಟಿಗೆ ಕೆಳಗಡೆ ನೋಡಿ ಪ್ರಿವ್ಯೂ ಪ್ರಿಂಟ್ ಡಾಕ್ಯುಮೆಂಟ್ ಅಂತ ಕೇಳುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೀವು ಅಪ್ಲೋಡ್ ಮಾಡಿರೋ ಎಲ್ಲ ಡೀಟೇಲ್ಸು ನಿಮ್ಮ ಜಾತಕ ಬಂದುಬಿಡುತ್ತೆ. ನೀವು ಇದನ್ನೆಲ್ಲ ನೋಡ್ಕೊಳ್ಬೋದು. ಸೊ ಎಲ್ಲ ಸರಿಯಾಗಿದೆನೋ ಇಲ್ಲ ನೋಡ್ಕೊಳ್ಳಿ ಒಂದು ಸಲ. ಏನಾದರೂ ಮಿಸ್ಟೇಕ್ ಮಾಡಿದ್ದೀರಾ, ಮಿಸ್ಟೇಕ್ ಮಾಡಿದ್ರೆ ಬ್ಯಾಕ್ ಬಂದು ಮತ್ತೆ ಸರಿ ಮಾಡ್ಬೋದು. ಸೊ ನೀವು ಬ್ಯಾಕ್ ಬನ್ನಿ, ಇದು ಇವಾಗ ಸರಿ ಇದ್ದರೆ ಬ್ಯಾಕ್ ಬಂದು ಈ ರೀತಿ ಫಸ್ಟಿಂದ ಮತ್ತೆ ಓಪನ್ ಆಗುತ್ತೆ. ಬಟ್ ಎಲ್ಲ ಸೇವ್ ಆಗಿರುತ್ತೆ, ನೋ ಪ್ರಾಬ್ಲಮ್. ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತಾ ಹೋಗಿ. ಸೊ ಇವಾಗ ನಾನು ನೋಡಿ next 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 ಅಂತ ಕೊಟ್ಟೆ. ಸೊ ಇವಾಗ ಲಾಸ್ಟಿಗೆ ಇಲ್ಲಿ ಫೈನಲ್ ಸಬ್ಮಿಟ್ ಇದೆ. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದೆ, ಸಕ್ಸಸ್ಫುಲ್ಲಿ <clears throat> ಅಂತ ಬಂತು. ಓಕೆ ಕೊಟ್ಟೆ. ಓಕೆ ಕೊಟ್ಟ ತಕ್ಷಣ ಈಗ ನೋಡ್ಬೋದು ನೀವು, ಏನಿಲ್ಲ, ಸಿಂಪಲ್ಲು. ಇವಾಗ ಅಪ್ಲೈ ಪೋಸ್ಟ್ ಇದೆ, ಅಪ್ಲೈ ಮೇಲೆ ಕೊಟ್ಟರೆ ಆಯಿತು. ಅಪ್ಲೈಡ್ ಪೋಸ್ಟ್ ನಾವು ಯಾವುದೂ ಹಾಕಿಲ್ಲ, ಸೊ ಅದಕ್ಕೆ ಅಪ್ಲೈ ಪೋಸ್ಟ್ ಮೇಲೆ ಕೊಡಿ. ಅಂದರೆ ಇವಾಗ ಅಪ್ಲೈ ಮಾಡ್ಬೇಕು ನಾವು ಪೋಸ್ಟಿಗೆ. ಅಪ್ಲೈ ಕೊಟ್ಟ ತಕ್ಷಣ ಇಲ್ಲಿ ಎಲ್ಲ ನೋಡಿ, ಎಲ್ಲ ಶೋ ಆಗ್ತಿದೆ ಯಾವ್ಯಾವ ಜಾಬ್ ಇದೆ. ಸೊ ಈ ಎಲ್ಲ ಜಾಬಿಗೆ ನೀವು ಯಾವುದ್ಯಾವುದಕ್ಕೆ ನೀವು ಎಲಿಜಿಬಲ್ ಇರ್ತೀರ ಅದಕ್ಕೆ ಅಪ್ಲೈ ಮೇಲೆ ಕ್ಲಿಕ್ ಕೊಟ್ಬಿಟ್ರೆ ಆಯಿತು. ಭೂಮಾಪಕ, ಲ್ಯಾಂಡ್ ಸರ್ವೇಯರ್ ಎಲ್ಲ ಕೊಟ್ಟಿದ್ದಾರೆ.
ಅದ್ರ ಮೇಲೆ ಅಪ್ಲೈ ಪೋಸ್ಟ್ ಮೇಲೆ ಕ್ಲಿಕ್ ಮಾಡೋದಿದೆ. ಸಿಂಪಲ್ಲಾಗಿ ಕ್ಲಿಕ್ ಮಾಡಿದ ತಕ್ಷಣ ಏನಿಲ್ಲ ಫ್ರೆಂಡ್ಸ್, ನೀವು ಡೀಟೇಲ್ಸ್ ಏನೂ ಅಪ್ಲೋಡ್ ಮಾಡೋದಿಲ್ಲ, ಎಲ್ಲ ಆಲ್ರೆಡಿ ರಿಜಿಸ್ಟ್ರೇಷನೆಲ್ಲ ಅಪ್ಲೋಡ್ ಆಗಿರುತ್ತೆ. ಜಸ್ಟ್ ಪೇಮೆಂಟ್ ಒಂದು ಪೇ ಒಂದು ಎರಡು ಡೀಟೇಲ್ಸ್ ಫಿಲಪ್ ಮಾಡೋದು ಇಷ್ಟೇ ಇರುತ್ತೆ. ಆಮೇಲೆ ಪೇಮೆಂಟ್ ಮಾಡಿಬಿಟ್ರೆ ಮುಗೀತು, ಜಾಬಿಗೆ ಅಪ್ಲಿಕೇಶನ್ ಹಾಕ್ದಂಗೆ ಇರುತ್ತೆ. ನೀವು <clears throat> ನೀವು ಅಪ್ಲೈಡ್ ಅದು ಸಕ್ಸಸ್ಫುಲಿ ಆದ ತಕ್ಷಣವೇ ಅಪ್ಲೈ ಪೋಸ್ಟ್ ಇದ್ದಲ್ಲಿ ಯಾವ ಜಾಬಿಗೆ ಅಪ್ಲೈ ಮಾಡಿರ್ತೀರಲ್ವ, ಅದು ಅಪ್ಲೈ ಪೋಸ್ಟ್ ಇದ್ದಲ್ಲಿ ಅಪ್ಲೈಡ್ ಅಂತ ಶೋ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಂಪಲ್ ಇದೆ. ಇದೇ ರೀತಿ ತುಂಬ ಈಸಿಯಾಗಿ ಎಲ್ಲ ಜಾಬ್ಗೆ ಅಪ್ಲೈ ಪೋಸ್ಟ್ ಮೇಲೆ ಕೊಟ್ಟು ಅಪ್ಲೈ ಮಾಡ್ಕೊಳ್ಬೋದು. ಜಸ್ಟ್ ಪೇಮೆಂಟ್ ಮಾಡ್ಕೊಳ್ಳೋದು, ಒಂದೆರಡು ಡೀಟೇಲ್ಸ್ ಫಿಲಪ್ ಮಾಡೋದು ಇಷ್ಟೇ ಇರುತ್ತೆ. ಅಪ್ಲೈ ಆಮೇಲೆ ಸಕ್ಸಸ್ ಆದಮೇಲೆ ಅಪ್ಲೈಡ್ ಅಂತ ಬರುತ್ತೆ ಅಷ್ಟೇ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಯಾರಿಗೂ ಉಪಯುಕ್ತವಾಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. <clears throat> ನಾನು ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಸೊ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ಟ್ರಸ್ಟ್ ಇರೋ ವೀಡಿಯೋಸ್ನೇ ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕೊನೆವರೆಗೂ ನೋಡಿದವರಿಗೆ ತುಂಬ ಧನ್ಯವಾದಗಳು. ಮತ್ತು ಅದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ friends. Thank you friends, bye.